ರಾಯಣ್ಣ ಸಂಗೊಳ್ಳಿ ಊರಾಗ, ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ. ಬಂಟ ರಾಯಣ್ಣ ಸಂಗೊಳ್ಳಿ ಊರಾಗ.
ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೇ? ಕಪ್ಪ ಕೊಡಲಿಕ್ಕೆ ನೀವೇನು ನಮ್ಮ ಒಡ ಹುಟ್ಟಿದವರಲ್ಲ. ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರು ನಿಮ್ಮ ಅಪ್ಪ ನಿಮ್ಮ ತಾತ ಕಟ್ಟಿ ಬೆಳೆಸಿರುವ ಆಸ್ತಿಯಲ್ಲ, ಇದು ಕನ್ನಡಿಗರ ಆಸ್ತಿ. ಹೀಗಿರುವಾಗ ನಿಮಗೇಕೆ ಕೊಡಬೇಕು ಕಪ್ಪ? ಏ ತ್ಯಾಕರೆ, ನಮಗೆ ಆಜ್ಞೆ ಮಾಡಲು ನೀನ್ಯಾರು? ಇದು ನಮ್ಮ ಜನ್ಮಭೂಮಿ, ಇದನ್ನು ಆಳುವ ಹಕ್ಕು ನಮ್ಮದು. ವ್ಯಾಪಾರದ ನೆಪದಲ್ಲಿ ಕಡಲಾಚೆಯಿಂದ ಬಂದ ನಿಮಗೆ ನೆಲೆ ನಿಲ್ಲಲು ಸ್ಥಳ ಕೊಟ್ಟವರು ನಾವು. ಸ್ಥಳ ಕೊಟ್ಟ ತಪ್ಪಿಗೆ ತೆರಿಗೆ ಕಟ್ಟಬೇಕೇ? ಶತಶತಮಾನಗಳಿಂದ ಸ್ವತಂತ್ರವಾಗಿ ಬದುಕುತ್ತಿರುವವರು ನಾವು. ನಿಮ್ಮ ಮೋಸದ ಒಪ್ಪಂದಕ್ಕೆ ನಾವೇಕೆ ಕೊಡಬೇಕು ಕಪ್ಪ? ನೀವೇನು ಕಿತ್ತೂರು ಕಿತ್ತೂರು ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಏ ತ್ಯಾಕರೆ, ಏ ತ್ಯಾಕರೆ, ನಮಗೆ ಆಜ್ಞೆ ಮಾಡಲು ನೀನ್ಯಾರೋ? ಇದು ನಮ್ಮ ಜನ್ಮಭೂಮಿ, ಇದನ್ನು ಆಳುವ ಹಕ್ಕು ನಮ್ಮದು, ನಿಮ್ಮದಲ್ಲ. ಜೈ ಹಿಂದ್, ಜೈ ಕರ್ನಾಟಕ.
ಮುಚ್ಚು ಬಾಯಿ. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರಿಕೊಳ್ಳುವಷ್ಟು ಸಾಕಿಲ್ಲ ನಿನಗ. ಇಲ್ಲಿ ಇಲ್ಲಿ ಕಟ್ಟಾಯ ಮಾಡೋದಕ್ಕೆ ಇರುವುದು ನಮಗ, ನಿಮಗಲ್ಲ. ಏ ತ್ಯಾಕ್ರೆ, ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಚ್ಚಿನಾಗ ಏನು ಗೊತ್ತೈತಿ? ಇದು ಕೆಚ್ಚದ ಗಲಿಗಳ ಬೀಡೈತಿ, ಅಂಜಿಕೆ ಎಂಬುದರ ನಾಡೈತಿ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಬೀಡೈತಿ. ಎಂತ ನಾಡಗ ನೀನು ಜೋಬೆ ತೋರಿಸ್ತೇನ? ಬದುಕು ಆಸೆ ನಿಮಗೆ ಇದ್ದಂಗಿಲ್ಲ, ನಿಮ್ಮನ್ನು ಉಳಿಸೋ ಆಸೆ ನಮಗೂ ಇಲ್ಲ. ಗುರು ಗುರುದೇವ ಎತ್ತ ತಾಯಿ ಕತ್ತು ಉಚ್ಚುಕೋ ಸಂಚು ನಡೆಸಿ ಈ ಮಂಗ್ಯರ ಮಕ್ಕಳ ಮಾತು ಕೇಳಿ ಸುಮ್ಕೊಂಡ್ರಾಗ ನಾನು ಚಂಡಲ್ಲ ರೀ. ಕಿತ್ತೂರು ಚೆನ್ನಮ್ಮನ ಬಂಟದನ್ರಿ. ಅಪ್ಪನೇ ನೀಡಿ ತಾಯಿ ಕಾಲು ಕೆದರಿ ಜಗಳಕ್ಕೆ ನಿಂತಿರೋ ಕೆಂಪು ಗೋತೆಯನ್ನು ಅಡ್ಡಾಡಿ ಸೀಳು ಹಾಕುತ್ತೇನೆ. ಈ ಈ ಕಿತ್ತೂರು ಸ್ವಾತಂತ್ರ್ಯ ಮಾಡಬೇಕಂತ ಸಂಕಲ್ಪ ತೊಟ್ಟಿರೋ ಗಂಡದ ಗಂಡು ಭೂಮಿ ನಮ್ಮದು. ಈ ಕನ್ನಡದ ನೆಲದಾಗ ಹುಟ್ಟಿರೋ ಮಕ್ಕಳು ದೇಶಕ್ಕೋಸ್ಕರ ಸಹಾಯಕ ಸಿದ್ಧರಾಗಿರ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಚೆನ್ನಮ್ಮ.
ಬಂಟ ರಾಯಣ್ಣ ಸಂಗೊಳ್ಳಿ ಊರಾಗ, ಹುಲಿಯು ಹುಟ್ಟಿತೋ ಕಿತ್ತೂರ.
ಹಾಸ್ಯ ಹಾಸ್ಯ ಕಿರುನಾಟಕ.
ಏ ತಮ್ಮ, ಬರೀ ಡ್ಯಾನ್ಸ್ ಕಲ್ಸೋದು, ಪಾಠ ಕಲ್ಸೋದು ಒಂದ್ ಸ್ವಲ್ಪ.
ಏನ್ರಿ? ಪಾಠನೂ ಕಲಿಸ್ಯಾರ.
ಹೌದಾ?
ಹಾಂ.
ನಿನ್ನ ಹೆಸರೇನು?
ಮಹಾದೇವ್.
ನಿಮ್ಮ ಅಪ್ಪನ ಹೆಸರ?
ನಾರಾಯಣ್.
ನಿಮ್ಮ ಅಡ್ಡ ಹೆಸರ?
ಬಡಿಗೇರ್.
ಎಷ್ಟನೇಂತೇನಿ?
ನಾಲ್ಕನೇಂತೆ.
ಎಷ್ಟು ವರ್ಷ ಆತ್ ನಾಲ್ಕನೇಂತಕ್ಕೆ?
ಹತ್ತು ವರ್ಷ.
ಗಾಡ್. ನಿಂಗೆ ಒಂದು ಕೋಳಿಗೆ ಎರಡು ತಲಿ, ಎರಡು ಕೋಳಿಗೆ, ಮೂರು ಕೋಳಿಗೆ, ನಾಲ್ಕು ಕೋಳಿಗೆ, ಒಂದನೇ ಕ್ಲಾಸ್ ಟೀಚರ್ ಎಷ್ಟು ತಲಿ?
ಒಂದು ತಲಿ, ಎರಡು ತಲಿ, ಮೂರು ತಲಿ, ನಾಲ್ಕು ತಲಿ, ಒಂದು ತಲಿ, ಎರಡು ತಲಿ,
ಎರಡನೇ ಕ್ಲಾಸ್ ಟೀಚರ್ಗೆ, ಮೂರನೇ ಕ್ಲಾಸ್ ಟೀಚರ್ಗೆ, ನಾಲ್ಕನೇ ಕ್ಲಾಸ್ ಟೀಚರ್ಗೆ?
ಮೂರು ತಲಿ, ನಾಲ್ಕು ತಲಿ.
ಏ ಭಾಳ ಶನಿ ಅದೀಪ, ಲೆಕ್ಕದ ಬರ್ತಾವಲ್ಲ ನೋಡು.
ಹಾಂ
ನಾವು ಮಾಡ್ತೀವಿ ಈಗ.
ಹಾಂ.
ಒಂದ ಒಂದ ಎಷ್ಟು?
ಎರಡು,
ಎರಡ ಎರಡ,
ನಾಲ್ಕು,
ಮೂರ ಮೂರ.
ಆರು,
ಕೈಯಾಗ ಏನು ಬರ್ಕೊಂಡು ಕಿಶಾ ಕೈ ಹಾಕೋದನ್ನ, ಕಿಶಾ ಕೈ ಹಾಕಿ ಪೂರ್ತಿ ಕೈ ಹಾಕು. ಕೈಯಾಗ ಬರ್ಕೊಂಡು ಬಂದೇನಲ್ಲ? ಹಾಂ, ಐದ ಐದ ಎಷ್ಟೀಗ?
ಹನ್ನೊಂದು, ಹನ್ನೊಂದು,
ಹಾಂ, ಸರಿಯಾಗಿ ನೋಡಿ ಲೆಕ್ಕ ಮಾಡು.
ಹನ್ನೊಂದು ಬರೋದು.
ಆ ಕೈ ಚಂಗ್ ಕೈ ತೆಗಿ. ಈಗ ಐದ ಐದ ಎಷ್ಟು?
ಹತ್ತು.
ಏ ಗುಡ್. ಮತ್ತು ಒಂದು ಈ ಜಗತ್ತಿನಾಗ ಒಂದು ಪಕ್ಷ ಹಾರಾಡಂಗಿಲ್ಲ. ಯಾವ ಪಕ್ಷ ಹಾರಾಡಂಗಿಲ್ಲ?
ಸಾತ್ ಪಕ್ಷ ಆರಂಗಿಲ್ಲ.
ಗುಡ್. ಬಾಯ್.
ಈಗ ಕೊನೆಯದಾಗಿ ಒಂದು ನೃತ್ಯ ಐದನೇ ತರಗತಿಯ ವಿದ್ಯಾರ್ಥಿಗಳಿಂದ, ರಿಮಿಕ್ಸ್ ಸಾಂಗ್ ಸಂದೀಪ್ ಹಾಗೂ ಸಂಗಡಿಗರಿಂದ.
ಶಾಲ ಮಾಡಿ.
ರಾಯಣ್ಣ ಕುಲಕರ್ಣಿ ಕಾಲ.